ಹಾಯ್, ಇವತ್ತು ನಾನು ಲಾಸ್ಟ್ ವೀಕ್ ಹೇಳ್ದಾಗೆ ಕ್ರಿಸ್ಟಲ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಕ್ರಿಸ್ಟಲ್ ನಾನು ಹೇಳ್ತಾ ಇರೋದು ಬಂದು ಸಿಟ್ರೀನ್ ಅಂತ. ಈ crystal usually yellow in colour ಆಗಿರುತ್ತೆ. ಎಲ್ಲರೂ ಧರಿಸ್ಕೊಂಡಿರ್ತಾರೆ ಇತ್ತೀಚೆಗೆ. ಏನಕ್ಕೆ ಎಲ್ಲರೂ ಧರಿಸ್ತಾ ಇದ್ದಾರೆ ಈ ಕ್ರಿಸ್ಟಲ್ನ ಅಂದರೆ, ಇದು ಅಬಂಡೆನ್ಸ್ ಕೊಡುತ್ತೆ, ಕರೇಜ್ ಕೊಡುತ್ತೆ, ಮೋಟಿವೇಶನ್ ಕೊಡುತ್ತೆ, ಕ್ರಿಯೇಟಿವಿಟಿ ಕೊಡುತ್ತೆ, ಜಾಯ್ಫುಲ್ನೆಸ್ ಕೊಡುತ್ತೆ, ಪವರ್ ಕೊಡುತ್ತೆ, ಫೋಕಸ್ ಕೊಡುತ್ತೆ, ಇನ್ಸ್ಪಿರೇಷನ್ ಕೊಡುತ್ತೆ, ಕಾನ್ಫಿಡೆನ್ಸ್ ಕೊಡುತ್ತೆ, ಸಕ್ಸಸ್ ಕೊಡುತ್ತೆ. ಹಾಗೆ ಇನ್ ಕೇಸ್ ಯಾರಾದರೂ ಬಿಸ್ನೆಸ್ಸಲ್ಲಿ ಯೂಸ್ ಮಾಡ್ತಾಯಿದ್ರೆ they it is giving an ಎಂಪವರ್ಮೆಂಟ್ನ ಕೊಡುತ್ತೆ. ಸೊ ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಕೂಡ ಹಾಕೋ ಇಡ್ಬೋದು. ರಾಕ್ ಫಾರ್ಮಲ್ಲಿ, ಕಲ್ಲಿನ ಫಾರ್ಮಲ್ಲಿ ಸಿಗೋದನ್ನು ನೀವು ಇಡ್ಬೋದು. ಇಲ್ಲ ಅಂದರೆ ಬ್ರೇಸ್ಲೆಟ್ ಫಾರ್ಮಲ್ಲೂ ಧರಿಸ್ಬೋದಾಗಿರುತ್ತೆ. ಯೂಶ್ವಲಿ ನವೆಂಬರ್ ಅಥವಾ ಏರಿಸ್, ಜೆಮಿನೈ, ಲಿಯೋ, ಲಿಬ್ರಾ ಇರೋರು ಇದನ್ನು ಹಾಕೋಬೋದು. ಇನ್ ಜನರಲ್ ಎಲ್ಲರೂ ಹಾಕೋಬೋದು. ಯಾರಿಗಾದರೂ ನಿಮಗೆ ಆ್ಯಂಪ್ಲಿಫೈ ಮಾಡ್ಕೋಬೇಕು ನಿಮ್ಮ ಎನರ್ಜೀಸ್ ಅಂತ ಇದ್ದರೆ, so everybody can use citrine, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಈ ಬ್ರೇಸ್ಲೆಟ್ನ ಯಾವುದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ವೇರ್ ಮಾಡ್ಬೋದು ಅಂದರೆ, ಕ್ವಾರ್ಟ್ಸ್ ಜೊತೆ, ಅಮೆಥಿಸ್ಟ್ ಜೊತೆ, ಅಮೆರಿಟ್ರಿನ್ ಜೊತೆ, ಸ್ಮೋಕಿ ಕ್ವಾರ್ಟ್ಸ್ ಜೊತೆ ಮಾಡಿ ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ಎಲ್ಲಾದರೂ ಯೂಸ್ ಮಾಡುವಾಗ, ಇನ್ ಕೇಸ್ ಇಡುವಾಗಲೂ ಅಷ್ಟೇ, ವೇರ್ ಮಾಡಿದ್ರೆ ನೋ ಪ್ರಾಬ್ಲಮ್. ಇನ್ ಕೇಸ್ ನೀವು ಮನೇಲಿ ಇಡ್ತಾ ಇದ್ದೀರಾ ಅಂದರೆ, ನೀವು ಪ್ರಾಪರ್ಟೀಸ್ ಪೇಪರ್ ಎಲ್ಲಿ ಇಟ್ಟಿರ್ತೀರ, ಯೂಶ್ವಲಿ ಸೌತ್ ವೆಸ್ಟ್ ಕುಬೇರ ಮೂಲೆಯಲ್ಲಿ ಎಲ್ಲರೂ ಇಟ್ಟಿರ್ತಾರೆ, ಆ ಮೂಲೆಯಲ್ಲಿ ನೀವು ಇಡ್ಬೋದು. ಆ್ಯಂಡ್ ನೀವು ಇನ್ ಕೇಸ್ ಅಂಗಡೀಲಿ ಇಡ್ತೀರಿ ಅಂದರೆ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಡ್ಬೋದು. ಆ್ಯಂಪ್ಲಿಫೈ ಮಾಡುತ್ತೆ ಎನರ್ಜಿ, ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಸಿಟ್ರಿನ ಬೇಕಾದರೂ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. So no restriction citrine use ಮಾಡೋದಕ್ಕೆ ಅಂತ. ಯಾವ್ದ್ಯಾವುದಕ್ಕೆ ಅಂತ ಅಂದರೆ, ಏನಕ್ಕೆ ಕೊಡ್ತಾರೆ, ಏನು ಅಫರ್ಮೇಷನ್ ಅಂದರೆ, I manifest abundance and success in all areas of my life. I radiate positive and joy with this citrine ಅಂತ ಅಂದ್ಕೊಂಡು ಮಾಡ್ಬೋದು. ಅಂದರೆ ನನ್ನ ಜೀವನದಲ್ಲಿ ನನಗೆ ಅಬಂಡೆನ್ಸ್ ಸಿಗಲಿ, ಸಕ್ಸಸ್ ಸಿಗಲಿ, ಜಾಯ್ಫುಲ್ನೆಸ್ ಸಿಗಲಿ ಅಂತ ಅಂದ್ಕೊಂಡು ಹೇಳ್ಕೊಂಡು, ಯಾವಾಗಲೂ ಅಷ್ಟೇ ನೀವು ಬ್ರೇಸ್ಲೆಟ್ನ ಯಾವುದೇ crystal ನ ವೇರ್ ಮಾಡುವಾಗಲೂ ಒನ್ ಮಿನಿಟ್ ಅಥವಾ one one two seconds you give an in ಇಂಟೆನ್ಷನ್ನ ಕೊಡಿ. ಸೊ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲೋ ಅಥವಾ ರೈಟ್ ಹ್ಯಾಂಡಲ್ಲೋ ಬ್ರೇಸ್ಲೆಟ್ನ ಇಟ್ಕೊಂಡು you just with a positive thought ಹೇಳ್ತಾ ಹೋಗಿ, see this why I am wearing this jewellery or why I am wearing this bracelet ಅನ್ನೋದು ಇಂಟೆನ್ಷನ್ ಕ್ಲಿಯರ್ ಕ್ಲಿಯರ್ ಆಗಿರಬೇಕು. I am wearing this because it gives me a confidence. I am wearing this because it give gives me abundance, courage, motivation, creativity and joyfulness, empowerment, success, confidence, inspiration and focus, and it gives me business success. So I'm so grateful, I'm I'm so thankful to you ಅಂತ ಹೇಳಿ ಕಣ್ಣನ್ನು ಓಪನ್ ಮಾಡಿ thank you so much ಅಂತ ಇನ್ನೊಂದು ಸಲ ಹೇಳಿ ವೇರ್ ಮಾಡಿ. So it gives you that energy. ಇವಾಗ ಯಾವುದೇ ಆಗಲಿ ಮಂತ್ರಗಳನ್ನು ಹೇಳುವಾಗ ಅಕ್ಷತೆ ಕಾಳನ್ನು ಇಟ್ಕೊಂಡ್ಬಿಟ್ಟು ಮಂತ್ರ ಹೇಳಿ ದೇವರಿಗೆ ಅರ್ಪಿಸ್ತೀವಲ್ಲ, ಹಾಗೆ ಚಾರ್ಜ್ ಮಾಡೋದು ಅಂತ. Basically you are giving an intention to your bracelet and wearing it ಅಂತ. ಆ್ಯಂಡ್ ಇದನ್ನು ಕ್ಲೆನ್ಸ್ ಮಾಡೋದನ್ನ ನಾನು ಆಲ್ರೆಡಿ ಎಷ್ಟೋ ಸಲ ಹೇಳಿದ್ದೀನಿ. ಚಾರ್ಜ್ ಮಾಡೋದು, ಕ್ಲೆನ್ಸ್ ಹೇಗೆ ಅಂದರೆ you can put it in ಒಂದು ಸಾಲ್ಟ್ ವಾಟರಲ್ಲಿ ಇಟ್ಬಿಟ್ಟು ಆ್ಯಂಡ್ then running tap ವಾಟರಲ್ಲಿ wash ಮಾಡಿದ್ರೂ ಆಗತ್ತೆ. ಅಥವಾ ಸೆ ಸೆಲೆನೈಟ್ ಪ್ಲೇಟಲ್ಲಾದರೂ ಇಡ್ಬೋದು, ಅಥವಾ ಬೌಲ್, ಸಿಂಗಿಂಗ್ ಬೌಲ್ ಬರುತ್ತಲ್ವ, ಅದರ ಮು ಸೌಂಡ್ ಸೌಂಡ್ ಬೌಲ್ ಬರುತ್ತಲ್ವ, ಅದ್ರ ಮೂಲಕನೂ you can energize all your crystals fully with abundance, and the citrine gives you lots of lots of luck and success in your life ಅಂತ ಹೇಳ್ತಾ ಇವತ್ತಿನ ಈ ಕ್ರಿಸ್ಟಲ್ ಬಗ್ಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಕ್ ಮತ್ತೆ ಹೊಸದೊಂದು ಕ್ರಿಸ್ಟಲ್ ಬಗ್ಗೆ ಮಾತಾಡೋಣ. Until then keep smiling. ಸರ್ವೇ ಜನ ಸುಖಿನೋ ಭವಂತು. Thank you so much. Universe love you.